ಶಿಡ್ಲಘಟ್ಟ ತಾಲೂಕಿನ ಅಪ್ಪೇಗೌಡನಹಳ್ಳಿಯ ರೈತ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಲಕ್ಷ್ಮೀನಾರಾಯಣ ರೆಡ್ಡಿ ತಮ್ಮ ಕೇಶವಪುರ ಬಳಿಯ ತೋಟದಲ್ಲಿ ಹನಿ ನೀರಾವರಿಗಾಗಿ ಕೃಷಿ ಇಲಾಖೆಯಿಂದ ರಿಯಾಯಿತಿ ದರದಲ್ಲಿ ಪಡೆದಿದ್ದ ಪ್ರೀಮಿಯರ್ ಕಂಪನಿಯ ಪೈಪು ಮತ್ತು ಲ್ಯಾಟರಲ್ಗಳು ತೀರಾ ಕಳಪೆಯಾಗಿವೆ. ಲಕ್ಷ್ಮೀನಾರಾಯಣ ರೆಡ್ಡಿ ಅವರು ತಮ್ಮ ತೋಟದ ಆಲೂಗಡ್ಡೆ ಬೆಳೆಯಲ್ಲಿ ಪ್ರೀಮಿಯರ್ ಪೈಪ್ ಲ್ಯಾಟರಲ್ಗಳನ್ನು ಅಳವಡಿಸಿದ್ದು, ರಾತ್ರೋರಾತ್ರಿ ನೀರಿನ ಪೈಪುಗಳು ಕಿತ್ತು ಹೋಗಿವೆ. ಜಾಯಿಂಟ್ ಹಾಕಲು ಸಾಧ್ಯವಾಗಿಲ್ಲ. ಜಾಯಿಂಟ್ ಹಾಕುವ ಜಾಗ ಅನ್ಸೈಜ್ ಆಗಿದ್ದು ಜಾಯಿಂಟ್ ಹಾಕಲು ಹೊಂದಾಣಿಕೆಯಾಗಿಲ್ಲ. ಏನೇ ಕಸರತ್ತು ಮಾಡಿದರೂ ಜಾಯಿಂಟ್ ಹಾಕಲು ಆಗುತ್ತಿಲ್ಲ. ಪ್ರೀಮಿಯರ್ ಕಂಪನಿಯ ಪೈಪ್ನಿಂದ ನೀರೆಲ್ಲ ಪೋಲಾಗಿದ್ದು ಬೆಳೆ ಒಣಗಲಾರಂಭಿಸಿದೆ. ಈ ಕುರಿತು ಲಕ್ಷ್ಮೀನಾರಾಯಣ ರೆಡ್ಡಿ ಕೃಷಿ ಸಹಾಯಕ ನಿರ್ದೇಶಕ ರವಿ ಹಾಗೂ ಪೈಪ್ ಲ್ಯಾಟರಲ್ಗಳನ್ನು ಪೂರೈಕೆ ಮಾಡಿದ ಕಂಪನಿ ಮುಖ್ಯಸ್ಥರೊಂದಿಗೆ ಮಾತನಾಡಿದ್ದು, ಕಂಪನಿಯವರು ಹಾಗೂ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಪರಿಶೀಲಿಸಿದ್ದಾರೆ. ಪೈಪುಗಳು ಕಳಪೆಯಾಗಿರುವ ಬಗ್ಗೆ ಒಪ್ಪಿಕೊಂಡು ಬದಲಿಸಿಕೊಡುವ ಭರವಸೆ ನೀಡಿದ್ದಾರೆ.
ತಗೊಂಡಿದ್ದೀರಿ ಸಬ್ಸಿಡಿಯಲ್ಲಿ 21,000 ಏನೋ ಕಟ್ಟಿಬಿಟ್ಟು ನಮ್ಮ ತಮ್ಮನ ಹೆಸರಲ್ಲಿ, ನಮ್ಮ ಮಿಸ್ಸಸ್ ಹೆಸರಲ್ಲಿ ತಗೊಂಡಿದ್ರಿ. ಇದು ಲ್ಯಾಟ್ರಲ್ಲು ಮತ್ತು PVC pipe. ಇದು ಹಾಕಿಬಿಟ್ಟು ನಾವು ಹಳೆ ಪೈಪ್ಗೆ ಜಾಯಿಂಟ್ ಹಾಕಕ್ಕೆ ಹೋದರೆ ಜಾಯಿಂಟ್ ಆಗ್ತಾಯಿಲ್ಲ. ಇದು ಫಿನಾಲೆಕ್ಸ್ ಕೊಡಿ ಅಂದರೆ ಯಾವುದೋ ಪ್ರೀಮಿಯರ್ ಅಂತ ಕಂಪ್ನಿ ಕೊಟ್ಟಿದ್ದಾರೆ. ಅದಕ್ಕೆ ತಗೊಂಡೋಗಿ ಕೇಳಿದ್ರಿ, ಆದರೆ ಇಲ್ಲ ಚೆನ್ನಾಗಿದೆ ಅಂತ ಕೊಟ್ಟರು. ತಂದು ಹಾಕಿದರೆ ಇಲ್ಲಿ ದಿನ ಒಡೆದೋಗ್ತಾ ಇದ್ದಾವೆ. ದಿನ ಲೇಬರ್ ಕೂಲಿ ಕೊಟ್ಟು ಜಾಯಿಂಟ್ ಹಾಕೋದಕ್ಕೆ ಒಡೆದೋಗೋಕ್ಕೆ ಲಾಸ್ಟ್ಗೆ ಸ್ಕ್ರೂಗಳು ಜಾಯಿಂಟ್ ಹಾಕಿದರೆ ಆದರೂ ಕೂಡ ನೀರು ನಿಲ್ತಾ ಇಲ್ಲ, ಬೆಳೆ ಒಣಗ್ತಾ ಇದೆ. ಒಂದು ತಿಂಗಳಿಂದ ನಮ್ಗೆ ಇದೇ ಪ್ರಾಬ್ಲಮ್ ಆಗಿದೆ. 15 ದಿನ ಕಂಪ್ಲೇಂಟ್ ಕೊಟ್ಟು 15 ದಿನ ಆಯಿತು ಅವ್ರಿಗೆ ಹೇಳಿ, ಅವರು ಕಂಪ್ನಿಯವ್ರು ಬಂದು ನೋಡ್ಕೊಂಡು ಹೋದರು, ಚೇಂಜ್ ಮಾಡ್ತೀರಂದ್ರು ಮಾಡಲೇ ಇಲ್ಲ. ಇವತ್ತು ಹೋಗಿ ಕೇಳಿದರೆ ಒಂಥರ ಅವರು ತಾಲೂಕು ಅಧಿಕಾರಿ ರವಿ ಅವರು ಬೇಜವಾಬ್ದಾರಿತನದಿಂದ ಉತ್ತರ ಕೊಡ್ತಾರೆ. ಯಾರಿಗ ಏನು ಮಾಡ್ತೀರಿ ಮಾಡ್ಕೊ ಹೋಗ್ರಿ, ಕಂಪ್ಲೇಂಟ್ ಪ್ರೆಸ್ ಅವ್ರು ಕೊಡ್ತೀರಿ ಅಂದರೆ ಕೊಡೋಗ್ರಿ, ಕಂಪ್ಲೇಂಟ್ ಕೊಡ್ತೀರಿ ಕೊಡೋಗ್ರಿ, ಆಯಿತು ನಾನೇನು ಮಾಡೋಕ್ಕಾಗ್ತದ ಅನ್ನೋ ಲೆಕ್ಕ ಬೇಜವಾಬ್ದಾರಿಯಿಂದ ಕೊಡ್ತಾ ಇದ್ದಾರೆ. ನಾವು ರೈತರ ಪರಿಸ್ಥಿತಿ ಏನಾಗಬೇಕಂತ ಗೊತ್ತಿಲ್ಲ, ಅವರೇ ಹೇಳ್ಬೇಕು ಇದನ್ನೆಲ್ಲ ಈ ಉತ್ತರ. ಅದರಿಂದ ನಾನು ನಿಮಗೆ ಮನವಿ ಮಾಡ್ತಾ ಇದ್ದೀನಿ. ಇದನ್ನು ನನಗಾಗಿರೋ ಪ್ರಾಬ್ಲಮ್ ಬೇರೆಯವ್ರಿಗೆ ಯಾರಿಗೂ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾನು ಈ ವಿಷಯನ ರೈಸ್ ಮಾಡ್ತಾ ಇದ್ದೀನಿ. ಇದನ್ನು ಮತ್ತೆ ಕಂಪ್ಲೇಂಟು ಕೊಡ್ತೀನಿ, ಮತ್ತೆ ಕೇಸು ಮಾಡ್ತೀನಿ ಇವ್ರ ಮೇಲೆ. ನಾನು ಈ ಥರ ಮಾಡಿದ್ದಾರೆ ಕಂಪ್ನಿಯವರು ಅಂತ ಹೇಳ್ಬಿಟ್ಟು ಅಂತೇಳಿ ಹೇಳ್ತಾ ಇದ್ದೀನಿ.
ಆದರೆ ದಿನಗಳು ಕಳೆದರೂ ಪೈಪುಗಳನ್ನು ಬದಲಿಸಿಕೊಟ್ಟಿಲ್ಲ. ಇದರಿಂದ ಕುಪಿತಗೊಂಡ ಲಕ್ಷ್ಮೀನಾರಾಯಣ ರೆಡ್ಡಿ ಕಂಪನಿಯವರಿಗೆ ಹಾಗೂ ಕೃಷಿ ಸಹಾಯಕ ನಿರ್ದೇಶಕರಿಗೆ ಇಂದು ಮೊಬೈಲ್ ಕರೆ ಮಾಡಿದರೆ ಯಾರೂ ಸ್ವೀಕರಿಸಿಲ್ಲ. ಇದರಿಂದ ಬೇಸತ್ತ ಅವರು ತಮ್ಮಲ್ಲಿದ್ದ ಪ್ರೀಮಿಯರ್ ಪೈಪುಗಳನ್ನು ಫ್ಯಾಕ್ಟರಿಗೆ ತುಂಬಿಕೊಂಡು ಕೃಷಿ ಸಹಾಯಕ ನಿರ್ದೇಶಕರ ಕಚೇರಿ ಎದುರು ಬಿಸಾಡಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. Chhaya Ramesh, CTV news.